ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು Chevrolet aveo ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಆರು ಇದೆ.
ಎರಡು ಸಾವಿರದ ಆರು ಇದು?
ಹೌದು.
Owner sir?
Owner ಏಳನೇ ಓನರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್ ಒಂದು ಟ್ವೆಂಟಿ ಡೇಸ್ ಆಯಿತು ಲ್ಯಾಪ್ಸ್ ಆಗಿ, ಕಟ್ಕೊಡ್ತೀವಿ.
ಅದು ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ.
ಲೋನ್ ಇದೆ ಸರ್ ಗಾಡಿ ಮೇಲೆ ಏನಾದ್ರು?
ಇಲ್ಲ, ಏನು ಲೋನ್ ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಲಕ್ಷದ ಮೂವತ್ತೇಳು ಸಾವಿರ ಇದೆ.
ಲಕ್ಷ ಮೂವತ್ತೇಳು ಸಾವಿರ ಓಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಸರ್ ಗಾಡಿದು?
ಹಾಂ, ಎಲ್ಲ ಚೆನ್ನಾಗಿದೆ. ರನ್ನಿಂಗ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರು ಮೂರು ಟೈರೆಲ್ಲ ಒಂದು ಸೆವೆಂಟಿ ಪರ್ಸೆಂಟ್ ಇದೆ.
ಹ್ಞೂ
ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಇದೆ ಟೈರ್.
ಹೌದಾ? ಇದು ಫೀಚರ್ಸು ಗಾಡಿದು?
A C, power steering,
ಹ್ಞೂ
power window.
ಹ್ಞೂ
ಎ ಸಿ ಗ್ಯಾಸ್ ಖಾಲಿಯಾಗಿದೆ.
ಇದು ಗ್ಯಾಸ್ ಇದೆಯಾ?
ಹಾಂ, ಗ್ಯಾಸ್ ಖಾಲಿಯಾಗಿದೆ ಸರ್, ಗ್ಯಾಸ್ ಖಾಲಿ.
ಹೌದಾ?
ಹಾಂ.
ಹ್ಞೂ ಹ್ಞೂ ಚವರ್ಲೆಟ್ ಅಲ್ಲ ಇದು?
ಹಾಂ, ಚವರ್ಲೆಟ್.
ಇದು ಪಾರ್ಟ್ಸ್ಗಳೆಲ್ಲ ಅವೈಲೇಬಲ್ ಇದೆಯಾ?
ಹಾಂ, ಇಲ್ಲಿ ಗಾಡಿಗೆ ಬೇಕಾಗಿರೋವೆಲ್ಲ ಅವೈಲೇಬಲ್ ಇದೆ. ಬಾಕಿ ಎಲ್ಲ ನಮಗಿಲ್ಲಿ ಅಪ್ ಟೌನ್ ನಿಯರ್ ಸಿಗ್ತವೆ.
ಹ್ಞೂ ಹಾಂ ಹಾಂ ಹೌದಾ?
ಹಾಂ. ಹಾಂ.
ಬಟ್ ಪಾರ್ಟ್ಸ್ ಎಲ್ಲ ಸಿಗ್ತದೆ?
ಹಾಂ, ಇಲ್ಲೆಲ್ಲ ಸಿಗ್ತವೆ.
ಹ್ಞೂ ಇದು ಡೀಸೆಲ್ ಪೆಟ್ರೋಲ್ ಗಾಡಿ?
Petrol sir, pure petrol.
petrol.
ಹಾಂ, ಒಂದು ಸಾ ಹದಿನೇಳು ಹದಿನೇಳು ಕೊಡುತ್ತೆ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ? ಹದಿನೇಳು.
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಚಿಕ್ಕಮಗಳೂರು ಹತ್ರ ತರೀಕೆರೆ ಸರ್.
ತರೀಕೆರೆ.
ಹಾಂ.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಎಂಬತ್ತೈದು ಹೇಳ್ತಾ ಇದ್ದೀವಿ.
ಹ್ಞೂ
ಹಾಂ, ಒಂದು ಎಂಬತ್ತಕ್ಕೆ ಬಂದರೆ ಬಿಡ್ತೀವಿ.
ಎಂಬತ್ತು ಎಂಬತ್ತೈದು ಹೇಳ್ತಾರೆ, ಎಂಬತ್ತು ಕೊಡ್ತೀರಾ?
ಹಾಂ.
ಎಂಬತ್ತು ಸಾವಿರ ಫೈನಲ್ ಸರ್?
ಹಾಂ ಸರ್, ಫೈನಲ್ ಎಂಬತ್ತು.
ಎಂಬತ್ತು ಸಾವಿರ. ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಕಮ್ಮಿನೇ ಹೇಳಿದ್ದೀರಾ, ಒಂದು ಎಂಬತ್ತು ಸಾವಿರಕ್ಕೆ ಮಾಡಿಕೊಡಿ sir.
Okay okay sir, okay.
Thank you sir.
Okay, thank you.
ಹ್ಞೂ.